ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ಸಾರ್ವಜನಿಕರಾಗಿರ್ಬೋದು, ಅಲ್ಲಿ ಬರುವಂಥ ರೋಗಿಗಳು ಯಾವ ರೀತಿಯಾದ ತೊಂದರೆ?
ಶಾಸಕರಿಗೆ ಇದ್ರ ಬಗ್ಗೆ ಜವಾಬ್ದಾರಿ ಬೇಕು.
ರೇಷನ್ ಕಾರ್ಡ್ಗಳು ಇದಾಗ್ತಾ ಇರುವಂಥದ್ದು, ಈ ಒಂದು ಸಮಸ್ಯೆ ವಿರುದ್ಧ ಏನು ಹೇಳ್ತೀರಾ?
ನಿಜವಾಗ್ಲೂ ಅಪ್ಪ ಅಮ್ಮ ಕಷ್ಟಪಟ್ಟು ಒಬ್ಬ ಹುಡುಗನ್ನ ಇಂಜಿನಿಯರಿಂಗ್ ಓದಿಸಿರ್ತಾನೆ, ಸಾಲ ಸೂಲ ಮಾಡಿ ಓದಿಸಿರ್ತಾನೆ. ಅವನು ಇಂಜಿನಿಯರ್ ಅಂತ ಅಷ್ಟೇ. ಇವತ್ತು ಬೆಂಗಳೂರಲ್ಲಿ ಇಂಜಿನಿಯರ್ದವರು ಎಷ್ಟೋ ಸಾವಿರ ಜನ ಇಂಜಿನಿಯರ್ಸನ್ನ ಕಂಪ್ನಿಯಿಂದ ಹೊರಗಡೆ ಹಾಕಿದ್ದಾರೆ ಕೆಲಸ ತೆಗೆಸಿ. ಇಂಜಿನಿಯರ್ದವರು ಕೂಲಿ ಕೆಲಸಕ್ಕೆ ಹೋದವರು ಉದಾಹರಣೆಗಳು ನಾನು ತೋರಿಸ್ತೀನಿ. BPL card cancel ಅಂದರೆ ಅವ್ರು ಏನಾಗಬೇಕು ಅವ್ರ ಪರಿಸ್ಥಿತಿ?
ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಒಂದು ವಿರೋಧ ಪಕ್ಷವಾಗಿ ಶೃಂಗೇರಿ ಕ್ಷೇತ್ರದಲ್ಲಿ ಬಿಜೆಪಿ ಕೊನೆಯದಾಗಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದ ಹೋರಾಟವನ್ನು ಮಾಡ್ತಾರೆ?
ನೀವು ತಕ್ಷಣದಲ್ಲಿ ಶಾಸಕರು ಇದ್ರ ಬಗ್ಗೆ ಕಾಳಜಿ ವಹಿಸಿ, ನೀವು ಆರೋಗ್ಯ ಮಂತ್ರಿಗೆ ಹೇಳ್ತಿರೋ ಯಾವ CMಗೆ ಹೇಳ್ತಿರೋ ಗೊತ್ತಿಲ್ಲ, ಶೃಂಗೇರಿಗೆ ಸರ್ಕಾರಿ ಆಸ್ಪತ್ರೆಗೆ ಕನಿಷ್ಠ 3 ರಿಂದ 4 ಜನ ತಜ್ಞ ವೈದ್ಯರು ನೇಮಿಸೋಕೆ ನಿಮ್ಮ ಜವಾಬ್ದಾರಿ ಇದೆ.
ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಶೃಂಗೇರಿ ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಪ್ರಸ್ತುತ ಏನು ಶೃಂಗೇರಿ ತಾಲೂಕು ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿಯಾಗಿ ಪಕ್ಷ ಸಂಘಟನೆ ಮಾಡ್ತಿರುವಂತಹ ಶ್ರೀಯುತ ನೂತನ್ ಕುಮಾರ್ ನಮ್ಮ ಜೊತೆ ಇದ್ದಾರೆ. ನೂತನ್ ಕುಮಾರ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ ಸರ್.
ನೂತನ್ ಅವರೇ, ಪ್ರಮುಖವಾಗಿ ಈಗ ಒಂದು ಆನೆಯ ಸಮಸ್ಯೆ ಈಗ ಬಹುಶಃ ಇಡೀ ಕ್ಷೇತ್ರಾದ್ಯಂತ ಹೆಚ್ಚಿನದಾಗಿ ವ್ಯಾಪಿಸಿರುವಂಥದ್ದು. ನಿಮ್ಮ ಶೃಂಗೇರಿ ತಾಲೂಕು ಕೂಡ ಹೊರತುಪಡಿಸಿಲ್ಲ. ಶೃಂಗೇರಿಯ ಪಟ್ಟಣದ ಸಮೀಪ ಹೊಂದಿರುವಂಥದ್ದು ಒಂದೆಡೆ ಆದರೆ, ಈಗ ಬೇರೆ ಬೇರೆ ದೇವಲಕೊಪ್ಪ ಆಗಿರ್ಬೋದು, ಆ ಭಾಗದಲ್ಲೂ ಕೂಡ ತಾರಡ ಕೊಡುಗೆ ಅಲ್ಲೂ ಕೂಡ ಆನೆಗಳಿದಾಗ್ತದೆ. ಆನೆಗಳಿಂದ ಶೃಂಗೇರಿ ತಾಲೂಕಿಗೆ ಯಾವ ರೀತಿಯ ಸಮಸ್ಯೆಗಳಾಗ್ತಾ ಇದೆ?
ಈಗ ಹಿಂದೆ ನಮ್ಮ ತಾಲೂಕಿಗೆ ಆನೆ ಹಾವಳಿ ಏನಿರಲಿಲ್ಲ. ಈಗ ಒಂದು ಆನೆ ಏನು ಆಗುಂಬೆ ಭಾಗದಲ್ಲಿ ಆನೆ ಇತ್ತು, ಆ ಆನೆ ತಾರಳ್ಳಿ ಕೊಡಿಗೆ ಬಂದು ಎಲ್ಲೋ ವರ್ಷಕ್ಕೆ ಒಂದ್ಸರಿ ಕಿಗ್ಗ ಬಂದ್ಬಿಟ್ಟು ಕೆರೆ ಕಟ್ಟೆ ಹೋಗಿ ಹಾಗೆ ವಾಪಸ್ ಹೋಗ್ತಿತ್ತು. ಇವತ್ತದೇನಿದೆ ಅಂದರೆ, ಆ ತಾರೊಳ್ಳಿ ಕೊಡಿಗೆ ಅಂತ ಒಂದು ಸಣ್ಣ ಊರಲ್ಲಿ 24 ಕುಟುಂಬಗಳ ಆದಿವಾಸಿ ಗಿರಿಜನರೇ ಇರ್ತಕ್ಕಂಥ ಅದು ಹಳ್ಳಿ. ಅದು ಅಲ್ಲಿ 2 ತಿಂಗಳಿಂದ ಆನೆ ಕಾಡಲ್ಲಿರ್ತಿತ್ತು ಮತ್ತು ಸಂಜೆ ಆಗ್ತಿದ್ದಂಗೆ ಮನೆ ಹತ್ರ ಬರ್ತಿತ್ತು. ಈಗ ಅದ್ರ ಉಪಟಳ ಜಾಸ್ತಿ ಇದೆ. ನಾವು ಮೊನ್ನೆ ನಾವಲ್ಲಿ ನಮ್ಮೊಂದು ನಿಯೋಗ ಹೋಗ್ಬಿಟ್ಟು ಎಲ್ಲ ನೋಡಿ ವೀಕ್ಷಣೆ ಮಾಡಿದಾಗ ಅಲ್ಲಿ ರೈತರದ್ದು ಏನು ಬೆಳೆನೂ ಹಾನಿ ಮಾಡಿದೆ. ಜೊತೆಗೆ ಅದಕ್ಕೆ ಪರಿಹಾರ ತಕ್ಷಣ ಕೊಡಬೇಕು ಮತ್ತು ಆನೆಯನ್ನು ತಕ್ಷಣ ಹಿಡಿದು ಅದನ್ನು ನಾವು ಏನು ನಿಮ್ಮದು ಮುತ್ತೋಡಿ ಫಾರೆಸ್ಟು ಆ ಥರ ಇದೆಯಲ್ಲ ಅಲ್ಲಿಗೆಲ್ಲರೂ ಶಿಫ್ಟ್ ಮಾಡಿಬಿಡಿ ಅದನ್ನು ಅಂತ ನಾವು ಒಂದು ಪ್ರತಿಭಟನೆಯನ್ನು ನಮ್ಮ ಅಂಬ್ಲೂರು ರಾಮಕೃಷ್ಣ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡು ಪ್ರತಿಭಟನೆ ಮಾಡಿದಾಗ DCF ಎಲ್ಲ ಬಂದಿರ್ತಕ್ಕಂಥವ್ರು ಅವರು ತಕ್ಷಣದಲ್ಲಿ ಅದನ್ನು ಹಿಡಿಯುವಂಥ ಒಂದು ಇದನ್ನು ಮಾಡ್ತೀವಿ ಅಂತೇಳಿ ಅವ್ರು ಹೋಗ್ಬಿಟ್ಟು ಊರಿಗೆ ಹೋಗಿದ್ರು. ಅದ ನಂತರದಲ್ಲಿ ಅದು ಆನೆ ಆಗುಂಬೆ ಕಡೆ ಹೋಗಿದೆ ಅಂತಕ್ಕಂಥದ್ದು ಅವರಿಗೆ ಮಾಹಿತಿ ಬಂತು ಅಂತಂದರು. ಈ ನಿಟ್ಟಲ್ಲಿ ಆ ಆನೆನೂ ಶಿಫ್ಟ್ ಮಾಡಬೇಕು. ಜೊತೆಗೆ ಇನ್ನೊಂದು ಆನೆ ಈಗ ಇಲ್ಲಿ ಬೇಗನೆ ಅಡ್ಡಗದ್ದೆ ಈ ಕಡೆ ಎಲ್ಲ ಏನು ಬರ್ತಾ ಇದೆ ಅದನ್ನು ಒಂದು ಹಿಡಿದು ಶಿಫ್ಟ್ ಮಾಡುವಂಥದ್ದು ಮಾಡಬೇಕು ಅಂತ.
ಯಾಕಂದ್ರೆ ಈಗ ನೋಡಿದ್ರೆ ಎಲ್ಲ ಕಡೆಯೂ ಕೂಡ ಇಡೀ ಶೃಂಗೇರಿ ಕ್ಷೇತ್ರ ಒಂದು ರೀತಿಯಲ್ಲಿ ಆನೆಗಳ ಸರ್ಪಗಾವಲಿನಲ್ಲಿ ಇದೆಯಾ ಅನ್ನೋ ಪ್ರಶ್ನೆ ಬರುತ್ತೆ. ಯಾಕಂದ್ರೆ NR ಪುರಕ್ಕೆ ಹೋದ್ರು ಆನೆ, ಮುತ್ತಿನಕೊಪ್ಪಕ್ಕೆ ಹೋದ್ರು ಆನೆ, ಬಾಳೆಹೊಂದ್ರಿಗೆ ಹೋದ್ರು ಆನೆ, ಕಾಂಡ್ಯಕ್ಕೆ ಹೋದ್ರು ಆನೆ, ಕೊಪ್ಪಕ್ಕೆ ಬಂದ್ರು ಆನೆ, ಈ ಕಡೆ ಶೃಂಗೇರಿಗೆ ಬಂದ್ರು ಆನೆ, ಬಿದ್ರುಗೋಡ್ ಹೋದ್ರು ಆನೆ, ಎಲ್ಲಿ ನೋಡಿದ್ರು ಆನೆ. ಯಾಕೆ ಈ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ?
ಈಗ ಆನೆ ಈಗ ಕಳೆದ ಒಂದು 8-9 ವರ್ಷದ ಹಿಂದೆ ಜೀವರಾಜ್ ಹೇಳಿದ್ರು, ಆನೆಗಳೆಲ್ಲ ಈ ಕಡೆ ಬರ್ತವೆ, ತುಂಬ ಆಘಾತಕಾರಿ, ಇವನ್ನ ವಾಪಸ್ಸು ಆ ಏನು ಮುತ್ತೋಡಿ ಫಾರೆಸ್ಟಿಂದ ಬರ್ತಕ್ಕಂಥ ಆನೆಗಳು ಎನ್ನಾಪುರದಲ್ಲಿ ಹೊಳೆ ದಾಟಿದವೆ ಎಷ್ಟು ಆನೆಗಳು ಅಂತ ಹೇಳಿ ಹೇಳಿದರು. ಆ ತಕ್ಷಣದಲ್ಲಿ ರಾಜೇಗೌಡರು ಶಾಸಕರಾಗಿದ್ರಾಗ ಅವ್ರು ತಕ್ಷಣ ಆನೆಗಳನ್ನ ಅಲ್ಲೇ ವಾಪಸ್ ಅದೇನು ಹೊಳೆ ದಾಟ್ಕೊಂಡು ಅದೇ ಹೊಳೆ ಆಚೆಗೆ ದಾಟಿಸಿದ್ರೆ ಅವು ಮುತ್ತೋಡಿ ಫಾರೆಸ್ಟಿಗೆ ಹೋಗ್ಬಿಡ್ತಿದ್ವು. ಅವು ಇಲ್ಲಿ ಆಲ್ರೆಡಿ ಇಲ್ಲೇ ವಾಸ ಮಾಡ್ಲಿಕ್ಕೆ ಆರಂಭ ಮಾಡಿದ್ದಾವೆ. ಅವನ್ನ ಕಳಿಸೋದು ಭಾಳ ಕಷ್ಟ ಇದೆ. ತಕ್ಷಣದಾಗಿ ಕಳಿಸ್ಬೇಕು, ಇಲ್ಲಾಂದರೆ ಮುಂದಿನ ದಿನ ಏನು ಎನ್ನಾಪುರಕ್ಕೆ ಬಂದ ಆನೆ ಕೊಪ್ಪಕ್ಕೂ ಬರ್ತವೆ, ಶೃಂಗೇರಿಗೂ ಬರ್ತವೆ. ಇಲ್ಲಿ ರೈತರು ಸಾಮಾನ್ಯ ನಾಗರಿಕರ ಕತೆ ತುಂಬ ಕಷ್ಟ ಆಗ್ತದೆ. ಈ ನಿಟ್ಟಿನಲ್ಲಿ ಶಾಸಕರು ಜವಾಬ್ದಾರಿ ತಗೊಬೇಕು. ಅರಣ್ಯ ಮಂತ್ರಿಗಳಿಗೆ ಹೇಳಿ ತಕ್ಷಣದಲ್ಲಿ ಅವರು ಇಲ್ಲಿನ ಏನು ಆನೆಗಳಿದ್ದಾವೆ ಅವನ್ನೆಲ್ಲ ಹಿಡಿದು ಅವರ ಒಂದು ಏನು ಮುತ್ತೋಡಿ ವೈಲ್ಡ್ ಲೈಫ್ ಇದೆ ಅಲ್ಲಿಗೆ ಆನೆಗಳನ್ನ ಸ್ಥಳಾಂತರ ಮಾಡಬೇಕು. ಮಾಡಿಬಿಟ್ಟು ಅಲ್ಲಿ ಅವರೇನು ನಿಮ್ಮ ರೈಲ್ವೆ ಬ್ಯಾರಿಕೇಡ್ ಬೇಲಿ ಮಾಡಿದ್ರೆ ಅದೊಂದು ಒಳ್ಳೆ ಒಂದು ಜನರಿಗೆ ಅನುಕೂಲ ಆಗುವಂಥ ಒಂದು ವ್ಯವಸ್ಥೆ ಆಗ್ತದೆ.
ಓಕೆ, ಅದರ ಜೊತೆಯಲ್ಲಿ ಆನೆ ದಾಳಿಯಿಂದಾಗಿ ಒಂದು ಕಡೆಯಲ್ಲಿ 5 ಜನ ಕ್ಷೇತ್ರದಲ್ಲಿ ಸಾವನ್ನಪ್ಪಿರೋದು ಒಂದು ವಿಚಾರ ಆದರೆ, ಈಗ ನಿರಂತರವಾಗಿ ಇವೇನು ಫಸಲು ಬರುವ ಒಂದು ಸಂದರ್ಭ, ಅಡಿಕೆ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಗದ್ದೆ ಎಲ್ಲಿ ಒಂದು ಕಡೆ ನೋಡ್ರೆ ರೈತರ ಬದುಕನ್ನೇ ಆನೆಗಳು ಕಿತ್ಕೊಳ್ತಾ ಇರುವಂಥದ್ದು ಗಮನಿಸ್ತಾ ಇದ್ದೀವಿ. ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಏನು ಆಗ್ರಹವನ್ನು ಮಾಡ್ತೀರಾ ಪರಿಹಾರದ ಕೊಡುವ ನಿಟ್ಟಿನಲ್ಲಿ?
ನೋಡಿ, ಅವರು ಈಗ ಆನೆಗಳು ಬೈನೆ ಮರ ಕಟ್ ಮಾಡ್ತಿದ್ರು ಫಸ್ಟು. ಬೈನೆ ಮರ ನಂತರದಲ್ಲಿ ಬೈನೆ ಮರ ಥರಾನೇ ಅವಕ್ಕೆ ಅಡಿಕೆ ಮರನೂ ಕಾಣುತ್ತಿರಲಿಲ್ಲ.
ಕರೆಕ್ಟ್.
ಅಡಿಕೆ ಮರ ಕೆಲವು ತೋಟದಲ್ಲಿ 200 ಮರ ಎಲ್ಲ, ಈಗ ಕುಂಚೂರು ಹತ್ರ ಒಂದು ತೋಟದಲ್ಲಿ 200 ಮರ ತೆಗೆದಿದೆ.
ಹೌದು, ಕರಿಮನೆ ಹತ್ರ.
ಇಲ್ಲಿ ಮೊನ್ನೆ ಬಿಲಗದ್ದೆ ಹತ್ರನೂ ಅಡಿಕೆ ಮರ ಹಾನಿ ಮಾಡಿದೆ.
ಹೌದು,
ಅವೆಲ್ಲ ಅಡಿಕೆ ಮರ ಆ ಥರ ಒಂದು ಏನು ಹಾನಿ ಮಾಡಿ ಕೆಡಿದ್ರೆ ರೈತರಿಗೆ ತುಂಬ ಕಷ್ಟ ಆಗ್ತದೆ. ಆಮೇಲೆ ಸರ್ಕಾರ ಒಂದು ಅಡಿಕೆ ಮರ ನಾವು ಬೆಳೆಸಿ ಅದನ್ನು ದೊಡ್ಡ ಮಾಡಬೇಕಾದ್ರೆ ಕನಿಷ್ಠ ಒಂದು 8-9 ಸಾವಿರ ರೂಪಾಯಿ ಒಂದು ಮರಕ್ಕೆ ಖರ್ಚು ಬಂದಿರ್ತದೆ, 10,000 ರೂಪಾಯಿ ಹತ್ರ ಬಂದಿರ್ತದೆ.
ಕರೆಕ್ಟ್.
ಈ ಸರ್ಕಾರ ಎಷ್ಟು ಕೊಡ್ತಾರೆ ಒಂದು ಮರ ಇದಾದರೆ? ಅವ್ರು ಮರದ ಲೆಕ್ಕ ಕೊಡೋದಲ್ಲ. ಈಗ ಉದಾಹರಣೆ ನಿಮಗೆ ಕೆರೆಕಟ್ಟೆ ರಿಹ್ಯಾಬಿಲಿಟೇಷನಲ್ಲಿ ಎಷ್ಟೋ ಜನ ರೈತರನ್ನು ಬೀದಿ ಮೇಲೆ ತಂದಿದೆ.
ಕರೆಕ್ಟ್.
ಅದು ಇಲಾಖೆ ಅಧಿಕಾರಿಗಳು, ಸರ್ಕಾರನೂ ಕಾರಣ ಅದಕ್ಕೆ. ಒಂದು ಟೈಮಲ್ಲಿ ಒಳ್ಳೆ ರೀತಿ ರಿಹ್ಯಾಬಿಲಿಟೇಷನ್ನು ಏನು ಬಂದವರಿಗೆಲ್ಲ ಕೊಟ್ಟರು. ಆ ಸಂದರ್ಭದಲ್ಲಿ ಎಲ್ಲ ರೈತರು ಅಲ್ಲಿಂದ ಹೋಗ್ಲಿಕ್ಕೆ ಇಷ್ಟಪಡಲ್ಲ ಅವರು. ಯಾಕಂದರೆ ಅಲ್ಲಿ ಪರಿಸರ, ರೈತರೇ ಇವತ್ತು ಹುಟ್ಟು ಬೆಳೆದು ಮತ್ತು ಪರಿಸರ ರಕ್ಷಣೆ ಮಾಡಿದ್ದು ರೈತರುಗಳೇ.
ಹುಟ್ಟು ಬೆಳೆದ ಊರನ್ನು ಬಿಟ್ಟು ಓಕೆ. ಕರೆಕ್ಟ್. ಕರೆಕ್ಟ್. ಹೌದು.
ಏನು ಅಲ್ಲಿ ನಿವಾಸಿಗಳಿರ್ತಾರೆ ಅವರು ಪರಿಸರ ಬಗ್ಗೆ ಕಾಳಜಿ ಇರ್ತದೆ.
ಹ್ಮ್. ಕರೆಕ್ಟ್.
ಅವರು ನಮಗೆ ಜನರಿಗೆ ಎಷ್ಟು ಬೇಕು ಫುಡ್ಡು ಅಷ್ಟೇ ಆ ಪರಿಸರದ ಮೇಲೂ ಅವರು ಕಾಳಜಿ ವಹಿಸಿ ನಮಗೆ ಇದೇ ರೀತಿ ಕಾಡಿರಬೇಕು, ನಮ್ಮ ಮನೆ ಪಕ್ಕ ಈ ಥರ ಇರಬೇಕು ಅಂತಕ್ಕಂಥದ್ದು ರೈತರದೊಂದು ಒತ್ತಾಸೆ ಆಗಿರ್ತದೆ. ಆ ನಿಟ್ಟಿನಲ್ಲಿ ರೈತರು ಏನು ಬೆಳೆ ಬೆಳೀತಾರೆ ಆ ಬೆಳೆ ಹಾನಿಯಾಗದಿದ್ದಂಗೆ ನೋಡ್ಕೊಳ್ಳುವಂಥದ್ದು ಇಲಾಖೆ ಮತ್ತು ಅಧಿಕಾರಿಗಳ ಜವಾಬ್ದಾರಿ ಇರ್ತದೆ. ಜನಪ್ರತಿನಿಧಿಗಳು ಅದಕ್ಕೆ ಜವಾಬ್ದಾರಾಗಿರ್ತಾರೆ.
ಹ್ಮ್. ಓಕೆ, ಅದರ ಜೊತೆಯಲ್ಲಿ ಈಗ ಏನು ಬೇರೆ ಬೇರೆ ಶೃಂಗೇರಿ ಕ್ಷೇತ್ರದಲ್ಲಿ ಕೂಡ ಹಲವಾರು ಸಮಸ್ಯೆಗಳಿಗೆ ಇರುವಂಥದ್ದು, ಅದರಲ್ಲಿ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದ ಆ ಒಂದು ಬಹುದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರುವಂಥದ್ದು. ಇತ್ತೀಚೆಗೆ ನೀವು ಪ್ರತಿಭಟನೆಗಳನ್ನ ಕೂಡ ಮಾಡ್ತೀರಾ. ಈ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ಸಾರ್ವಜನಿಕರಾಗಿರ್ಬೋದು, ಅಲ್ಲಿ ಬರುವಂಥ ರೋಗಿಗಳು ಯಾವ ರೀತಿಯಾದ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ?
ಶಾಸಕರಿಗೆ ಇದ್ರ ಬಗ್ಗೆ ಜವಾಬ್ದಾರಿ ಬೇಕು. ನನಗೆ ಬಂದ ಮಾಹಿತಿ ಪ್ರಕಾರ ಶಾಸಕರ ಹತ್ರ ಮೇಲೆ ಸರ್ಕಾರದ ಲೆವೆಲಿಂದ ಯಾರೋ ಕೇಳಿದ ಫೋನ್ ಮಾಡಿದ ಸಂದರ್ಭದಲ್ಲಿ ಹೇಳಿದ್ರಂತೆ ಅಂತೆ ಅಂತ, ನನಗದು ಪಕ್ಕ ಮಾಹಿತಿ ಇಲ್ಲ. ಪ್ರತಿಭಟನೆ ಹೀಗಾಗಿದೆ, ಜನರ ಸಮಸ್ಯೆ ಇದೆ, ಆಸ್ಪತ್ರೆಗೆ ಡಾಕ್ಟರ್ ಕೊರತೆ ಇದೆ ಅಂತ ಕೇಳಿದಾಗ ಇದು ರಾಜಕೀಯ ಗಿಮಿಕ್ಕು ಅಂತ ಹೇಳಿದ್ರಂತೆ ಅಂತ ಸುದ್ದಿ. ಬಟ್ ರಾಜೇಗೌಡರು ಆ ಥರ ಹೇಳಿದಿದ್ರೆ ಅವರು ಕ್ಷಮೆ ಕೇಳಬೇಕಾಗ್ತದೆ. ಶೃಂಗೇರಿ ಆಸ್ಪತ್ರೆಗೆ, ಸರ್ಕಾರಿ ಆಸ್ಪತ್ರೆಗೆ ಶೃಂಗೇರಿ ಅವ್ರು ಬಂದು ನೋಡ್ಬೇಕಲ್ಲಿ.
ಹೌದು.
ಅವರೊಬ್ರು ಶಾಸಕರು ಜವಾಬ್ದಾರಿ ಇದ್ದಾರೆ. ಈಗ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಇಲ್ದೇ 5 ವರ್ಷ ಆಯಿತು. ಇವ್ರದ್ದೇ ಎಲ್ಲ ಜವಾಬ್ದಾರಿ ಇದೆ. ಇವರಿಗೆ ಸಮಸ್ಯೆಗಳ ಬಗ್ಗೆ ಇವ್ರ ನಾಯಕರುಗಳು ಹೇಳಬೇಕು.
ಕರೆಕ್ಟ್.
ಆದರೆ ಇವರಿಗೂ ಜವಾಬ್ದಾರಿಯಿಂದ ಇವ್ರು ಬಂದು ಇಲ್ಲಿ ಆಸ್ಪತ್ರೆ ಬರಬೇಕು. ಬಂದು ಏನಾಗಿದೆ ಇಲ್ಲಿಯ ಸರ್ಕಾರಿ ಆಸ್ಪತ್ರೆ ಅಂದರೆ ಹೆಚ್ಚಾಗಿ ರೈತರು ಮತ್ತು ಬಡ ರೋಗಿಗಳು ಬರ್ತಕ್ಕಂಥ ಆಸ್ಪತ್ರೆ.
ಕರೆಕ್ಟ್.
ಅವರಿಗೆಲ್ಲ ದೊಡ್ಡ ಆಸ್ಪತ್ರೆಗೆ ದುಡ್ಡು ಕೊಟ್ಟೆಲ್ಲ ಹೋಗ್ಲಿಕ್ಕಾಗಲ್ಲ. ಇವತ್ತು ಇವ್ರು ಬಿಟ್ಟಿ ಭಾಗ್ಯ ಪುಕ್ಷಟ್ಟೆ ಒಂದು 2000 ಬಸ್ಸಿಗೆ ಕೊಟ್ಟ ತಕ್ಷಣ ಜನರು ಬಡವರು ಸಮಸ್ಯೆ ಎಲ್ಲ ಬಗೆಹರಿಸಕ್ಕೆ ಇವ್ರ ಹತ್ರ ಆಗಲ್ಲ. ಇಲ್ಲಿ ಬಂದು ಒಂದು ಸಣ್ಣ ಕಾಯಿಲೆ ಇತ್ತು ಅಂದರೂ ಅವರು ಇಲ್ಲಿಂದ ಮಂಗಳೂರಿಗೋ ಮಣಿಪಾಲಿಗೋ ಶಿವಮೊಗ್ಗಕ್ಕೋ ರೆಫರ್ ಮಾಡ್ತಾರೆ. ಅಲ್ಲಿ ಹೋಗಿ ಅವರು ಅಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾರು ನಮ್ಮ ಶೃಂಗೇರಿಯವ್ರ ಬಗ್ಗೆ ಭಾಳ ಒಂದು ಮುತುವರ್ಜಿ ವಹಿಸಿ ಟ್ರೀಟ್ಮೆಂಟ್ ಮಾಡೋದು ತುಂಬ ಕಷ್ಟ ಆಗ್ತದೆ.
ಕರೆಕ್ಟ್.
ಆ ನಿಟ್ಟಿನಲ್ಲಿ ಶಾಸಕರು ಜವಾಬ್ದಾರಿ ವಹಿಸಿ ಇಲ್ಲೇ ಒಂದು ತಜ್ಞ ವೈದ್ಯರುಗಳು ಒಂದು 3ರಿಂದ 4 ಜನ. ನಾವು ಬರೀ MBBS doctor ಪ್ರಯೋಜನ ಆಗಲ್ಲ. ಈಗ ನಾವು ಮೊನ್ನೆ ಪ್ರತಿಭಟನೆ ಮಾಡಿದಾಗ ಒಬ್ಬರ ಇಬ್ಬರ, ಹೌದು, ಸರ್ಜನ್ ಬೇಕು, ಕನಿಷ್ಠ 3 ಜನ ಸರ್ಜನ್ಸ್ ಬೇಕು ಆಸ್ಪತ್ರೆಗೆ.
ಸ್ಪೆಷಲೈಸ್ ಸರ್ಜನ್ಗಳು ಬೇಕಾಗುತ್ತೆ.
ಅದನ್ನು ಜವಾಬ್ದಾರಿ ಶಾಸಕರು ಹೊರಬೇಕು. ಇಲ್ಲ ಅಂದರೆ ನಮಗೇನು ಒಂದು ತಿಂಗಳು ಗಡುವು ಕೊಟ್ಟಿದ್ದಾರೆ DHO, ನೋಡ್ತೀವಿ ನಾವು. ಈಗ ಆಲ್ರೆಡಿ ಒಂದು ತಿಂಗಳಾಯಿತು, ಇವರೇನು ಯಾವುದೇ ಒಂದು ಒಬ್ಬ ತಜ್ಞ ವೈದ್ಯರು ಯಾರನ್ನೂ ಹಾಕಿಲ್ಲ ಇಲ್ಲಿಗೆ. ಇನ್ನೊಂದು ದಿನ ನಾವು ಪ್ರತಿಭಟನೆ ಮಾಡೋರಿದ್ದೀವಿ, ಮಾಡೇ ಮಾಡ್ತೀವಿ. ನಾವು ಅವತ್ತು ರಸ್ತೆ ತಡೆನೂ ಮಾಡೋರಿದ್ದೀವಿ. ಸರ್ಕಾರ ಇದ್ರ ಬಗ್ಗೆ ಕಾಳಜಿ ವಹಿಸಬೇಕು. ಇದನ್ನು ಬಡವರು ಮತ್ತು ಗ್ರಾಮೀಣ ಭಾಗದಿಂದ ಬರ್ತಕ್ಕಂಥ ಏನು ರೋಗಿಗಳು ಬರ್ತಾರೆ ಅವರಿಗೆ ಒಳ್ಳೆ ರೀತಿ ಒಂದು ಚಿಕಿತ್ಸೆ ಸಿಗುವಂಥದ್ದು ಆಗಬೇಕು.
ಓಕೆ.
ಇಲ್ಲಿ ಸಣ್ಣ ಸಣ್ಣ ಸಮಸ್ಯೆ ಆದರೂ ಇಲ್ಲಿ ಡಾಕ್ಟ್ರ್ ಇಲ್ದಿತ್ತಿದ್ರೆ ತುಂಬ ಅದ್ರ ಕಷ್ಟನ ಬಡವರು ಮತ್ತು ಗ್ರಾಮೀಣ ಭಾಗದವ್ರು ಅನುಭವಿಸುವಂಥದ್ದಾಗ್ತದೆ.
ಓಕೆ. ಅದರ ಜೊತೆಯಲ್ಲಿ ಆ 100 ಬೆಡ್ಡಿನ ಆಸ್ಪತ್ರೆ ಕೂಡ ಒಂದು ಆಗಿದೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು 100 ಬೆಡ್ಡಿನ ಆಸ್ಪತ್ರೆ ಒಂದು ಕಾಮಗಾರಿ ಆಗಿರ್ಬೋದು ಅಥವಾ ಅದರದ್ದು ಯಾವ ಹಂತಕ್ಕೆ ಬಂದು ನಿಂತಿದೆ, ಆಗಿದೆ, ಅದು ಚಾಲ್ತಿ ಆಗಿದೆ, ಏನಾಗಿದೆ ಅದೀಗ?
ನೋಡಿ, ಯಾವತ್ತೂ ಒಂದಿನ ಗುದ್ಲಿ ಪೂಜೆ ಅಂತ ಹೇಳಿದ್ದು ನಾನು ಕೇಳಿದ್ದೆ.
ಕರೆಕ್ಟ್.
ನಾನು ಅಂಥದ್ದು ಒಂದು ಪಾಂಪ್ಲೆಟ್ ಇನ್ವಿಟೇಷನ್ ಮಾಡಿಸಿದ್ರು.
ಹೌದು. ಹ್ಮ್.
ಅಲ್ಲಿ ಹೆಲ್ತ್ ಮಿನಿಸ್ಟ್ರು ಬರಲ್ಲ, ಶಾಸಕರು ಬರಲ್ಲ ಅಂತ ಕ್ಯಾನ್ಸಲ್ ಪೋಸ್ಟ್ಪೋನ್ ಮಾಡಿದ್ರು.
ಹ್ಮ್.
ಇವತ್ತಿಗೂ ಅದೇನು ಅದ್ರದ್ದು ಇದೇನು ಇಲ್ಲ. ಒಂದು ಆ ಸ್ಥಳನೇ ಅದು ಒಂಥರ ಅವೈಜ್ಞಾನಿಕವಾಗಿರ್ತಕ್ಕಂಥ ಸ್ಥಳ ಅದು.
ಹ್ಮ್.
ನಿಮಗೆ ಅದು SH state highway ಆದರೆ ಕನಿಷ್ಠ 20 ಮೀಟ್ರ್ ಆಗಲ ಸಿಗಲ್ಲ ಇವರಿಗೆ.
ಹೈವೇ ಮಾರ್ಜಿನ್ ಬಿಟ್ಟರೆ. ಆ 20 ಮೀಟರ್ ಅಗಲದಲ್ಲಿ ಏನು ಎಷ್ಟುದ್ದಕ್ಕೆ ಇವರು ಡಾಕ್ಟ್ರು ಇದೊಂದು 100 ಬೆಡ್ ಆಸ್ಪತ್ರೆ ಮಾಡ್ಲಿಕ್ಕೆ ಸಾಧ್ಯ? ಕನಿಷ್ಠ 4 ಎಕರೆ ಜಾಗ ಬೇಕು.
ಹೌದು.
ಇವರಿಗೆ ಎಲ್ಲರೂ ಒಂದು ಒಳ್ಳೆ ಕಡೆ ನೋಡಿ ಈಗ ಪಟ್ಟಣಕ್ಕೂ ಹತ್ತಿರ ಇರ್ತಕ್ಕಂಥ ಸ್ಥಳದಲ್ಲಿ ಮಾಡಬೇಕು. ಇಲ್ಲ ಅಂದರೆ ಏನೀಗ ಇದೆ ಆಸ್ಪತ್ರೆ, ಅದನ್ನು ನಾವು ಅವರಿಗೆ ಪದೇ ಪದೇ ಹೇಳಿದ್ದೀವಿ, ಇರ್ತಕ್ಕಂಥ ಜಾಗದಲ್ಲೇ ಅವ್ರು ಮಾಡಲಿಕ್ಕೆ ಅವಕಾಶ ಆಗ್ತದೆ, ಅದನ್ನು ಮಾಡ್ಬೋದು. ಅದೇ ಮಾಡಿದ್ರೆ ಎಲ್ಲರಿಗೂ ಒಂದು ಪಟ್ಟಣಕ್ಕೂ ಹತ್ತಿರ ಇದೆ ಮತ್ತು ಜೊತೆಗೆ ಎಲ್ಲರಿಗೂ ಸೆಂಟ್ರ್ ಪ್ಲೇಸ್ ಆಗೋದ್ರಿಂದ ಅದು ಮಾಡೋದು ಒಳ್ಳೆಯದು ಅಂತ ನಮ್ಮ ಒಂದು ಅಭಿಪ್ರಾಯ. ಬಟ್ ಯಾವುದಕ್ಕೂ ಮುಖ್ಯವಾಗಿ ಶಾಸಕರು ಹೆಲ್ತ್ ಮಿನಿಸ್ಟರ್ ಹತ್ರ ಚರ್ಚೆ ಮಾಡಿ ಫಸ್ಟ್ ನೀವು 100 ಬೆಡ್ ಆಸ್ಪತ್ರೆ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈಗ ಫಸ್ಟ್ 3 ಜನ ಅಥವಾ 4 ಜನ ತಜ್ಞ ವೈದ್ಯರನ್ನ ನೀವು ನೇಮಕ ಮಾಡಿಸುವಂಥದ್ದು ನಿಮ್ಮ ಜವಾಬ್ದಾರಿ ಇದೆ. ನೀವು ಮಾಡಿಸಿಲ್ಲ ಅಂದರೆ ಅತಿ ಶೀಘ್ರದಲ್ಲಿ ನಾವು ಖಂಡಿತ ಒಂದು ಬೃಹತ್ ಪ್ರತಿಭಟನೆ ಮಾಡ್ತೀವಿ.
ಎಸ್, ಅದನ್ನು ನಾನು ಕೇಳಬೇಕಾನೆ. ಈಗ ಒಂದು ಆಸ್ಪತ್ರೆ ಸಮಸ್ಯೆ ಶೃಂಗೇರಿ ತಾಲೂಕಿನಲ್ಲಿ ಕಳೆದ ಒಂದು 5-6 ವರ್ಷಗಳಿಂದ ನಿರಂತರವಾಗಿ ಬಹುದೊಡ್ಡ ಸಮಸ್ಯೆ ಆಗಿರುವಂಥದ್ದು. ಕೆಲವರು ಹೋರಾಟಗಳನ್ನ ಮಾಡಿದ್ರು, ಎಲ್ಲದೂ ಮಾಡಿದ್ರು ಕೂಡ ಇನ್ನೂ ಕೂಡ ಆ ಒಂದು ಆಸ್ಪತ್ರೆ ಸಮಸ್ಯೆ ಬಗೆಹರಿದಿಲ್ಲ. ಆಸ್ಪತ್ರೆ ಸಮಸ್ಯೆ ವಿರುದ್ಧ ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟ ಯಾವ ರೀತಿಯಾಗಿರುತ್ತೆ?
ನಾವೀಗ ಮೊನ್ನೆ ಈಗ ಆಸ್ಪತ್ರೆ ಹೋರಾಟಕ್ಕೆ ಆಸ್ಪತ್ರೆ ಎದುರುಗಡೆ ಪ್ರತಿಭಟನೆ ಮಾಡಬೇಡಿ ಅಂದರು, ನಾವಲ್ಲೇ ಮಾಡಿದ್ವಿ.
ಹ್ಮ್ ಹ್ಮ್
ನಮ್ಗೆ ಅನಿವಾರ್ಯ, ಬೇರೆ ಪ್ಲೇಸಲ್ಲಿ ಮಾಡುವಂಥದ್ದಲ್ಲ.
ಕರೆಕ್ಟ್.
ಆಸ್ಪತ್ರೆ ಸಾರ್ವಜನಿಕರು, ನಾನು ನಿಮ್ಗೆ ಹೇಳಿದೆ, ಬಡವರು ಬರ್ತಕ್ಕಂಥ ಒಂದು ಸರ್ಕಾರಿ ಆಸ್ಪತ್ರೆ, ಅಲ್ಲಿಗೆ ಅವರಿಗೆ ಬರಲಿಕ್ಕೆ ಅವಕಾಶ ಇಲ್ಲ, ಇದಿಲ್ಲ ಅಂದಮೇಲೆ ಆಸ್ಪತ್ರೆ ಪ್ರಯೋಜನ ಇದ್ದು ಅದಕ್ಕೆ ಬೀಗ ಹಾಕೋದು ಒಳ್ಳೇದಲ್ಲ.
ಹೌದು ಹೌದು.
ಇವರು ಬೀಗ ಹಾಕ್ಬೇಕಲ್ಲ, ಇಲ್ಲ ಅದಕ್ಕೆ ತಜ್ಞ ವೈದ್ಯರ ಅಟ್ಲೀಸ್ಟ್ ಒಂದು ಜನರಲ್ ಮೆಡಿಷನ್ನು, ಆಮೇಲೆ ಒಂದು ಚಿಲ್ಡ್ರನ್ ಪೀಡಿಯಾಟ್ರಿಷನ್ನು, ಮಕ್ಕಳ ಡಾಕ್ಟ್ರು, ಆಮೇಲೆ ಡೆಲಿವರಿ ಮಾಡ್ತಕ್ಕಂಥ ಡಾಕ್ಟ್ರು ಬೇಕಲ್ಲಿಗೆ.
ಹ್ಮ್ ಹ್ಮ್
ಒಂದು 3-4 ಜನ ತಜ್ಞ ವೈದ್ಯರುಗಳು ಇದ್ಬಿಟ್ರೆ ಆಮೇಲೆ ಏನು MBBS doctor ಮಾಮೂಲಿ ಇರ್ತಾರೆ, ಸಾಕಾಗುತ್ತೆ. ಅದೇ ಇವ್ರು ಮಾಡಿಲ್ಲ, ಇವ್ರಿಗೆ ಮಾಡೋ ಶಕ್ತಿ ಇಲ್ಲ ಅಂದರೆ ರಾಜೇಗೌಡರಿಗೆ ಇವ್ರು ಶಾಸಕರಾಗಿದ್ದು ಯಾವ ಪ್ರಯೋಜನಕ್ಕೆ?
ಕರೆಕ್ಟ್.
ಇವ್ರಿಗೇನು ಕ್ಷೇತ್ರದ ಬಗ್ಗೆ ಕಾಳಜಿ ಇದೆ? ಸುಮ್ಮನೆ ಯಾವತ್ತೋ 15 ದಿನ 20 ದಿನ ತಿಂಗಳಿಗೊಂದ್ಸರಿ ಬಂದು ಸುಮ್ಮನೆ ಶೋ ಕೊಟ್ಟು ಹೋದ್ರೆ ಸಾಕಾ? ಇವರು KDP ಒಂದು ವರ್ಷ ಆಯ್ತು ರೀ KDP ಮಾಡಿ. ಇವರಿಗೆ ಜವಾಬ್ದಾರಿ ಇದೆಯಾ? KDP ಮಾಡಿ ಅಧಿಕಾರಿಗಳು ಏನು ಮಾಡಿದ್ದಾರೆ? ಈಗ ಇವ್ರದ್ದೇ ಅನುದಾನ ಒಂದಷ್ಟೆಲ್ಲ ಬಂದಿದೆ. ಈ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ 5 ವರ್ಷದಿಂದ TPZP ಇವ್ರ ಹತ್ರ ಇದೆ.
ಹೌದು.
ಏನಾಗಿದೆ ಕಾಮಗಾರಿ, ನಿರ್ವಹಣೆ ಏನು ಮಾಡಿದ್ದಾರೆ? ಇವತ್ತು ಅವರು ಮುಂಚಿತವಾಗಿ ಕರೆಕ್ಟಾಗಿ ಕಾಮಗಾರಿ ಎಲ್ಲ ಮಾಡಿದರೆ ಇಷ್ಟೊಂದು ಒಂದು ನಗರ ಪ್ರದೇಶ ಇರ್ಬೋದು, ಗ್ರಾಮೀಣ ಪ್ರದೇಶ ಇರ್ಬೋದು, ಎಲ್ಲ ರೋಡು ಗುಂಡಿಗಳು.
ರಸ್ತೆ ಬಗ್ಗೆ ಮಾತಾಡೋದಾದ್ರೆ ಆ ರಸ್ತೆಗಳು ಈಗ ನೀವು ನೋಡ್ಬೋದು, ಆ ಚಿಕ್ಕಮಗಳೂರಿಗೆ ಹೋಗೋ ರಸ್ತೆ ಆಗಿರ್ಬೋದು, ಶಿವಮೊಗ್ಗ ಹೋಗೋ ರಸ್ತೆ ಆಗಿರ್ಬೋದು, ಶೃಂಗೇರಿಯಿಂದ ಬೇರೆ ಬೇರೆ ಕಡೆ ಹೋಗೋ ರಸ್ತೆಗಳು ಸಂಪೂರ್ಣವಾಗಿ ರಸ್ತೆಗಳು ಹೊಂಡೆಗುಂಡಿಗಳಿಂದ ಕೂಡಿರುವಂಥ.
ಹೌದು,
ಆದರೆ ವಿರೋಧ ಪಕ್ಷವಾಗಿ ಇದನ್ನ ಎತ್ತಿ ತೋರಿಸುವ ನಿಟ್ಟಿನಲ್ಲಿ ಆಗಿರ್ಬೋದು ಅಥವಾ ಈ ಸರ್ಕಾರದ ಗಮನವನ್ನು, ಶಾಸಕರ ಗಮನವನ್ನು ಸೆಳೆಯುವ ನಿಟ್ಟಿನಲ್ಲಿ ಬಿಜೆಪಿ ಎಲ್ಲೋ ಒಂದ್ ಕಡೆ ಹಿನ್ನಡೆ ಆದ್ರ ಅಥವಾ ಎಲ್ಲೋ ಒಂದ್ ಕಡೆ ಹೋರಾಟ ಮಾಡುವಲ್ಲಿ ವಿಫಲರಾದ್ರ ಅಂತ?
ಇಲ್ಲ, ಖಂಡಿತ ನಾವು ಆ ರಸ್ತೆ ಬಾಳೆ ಗಿಡ ನೆಟ್ಟು ಪ್ರತಿಭಟನೆ ಮಾಡಿ ನೀವು ನೋಡಿದ್ರಿ ಎಲ್ಲ ಮೀಡಿಯಾದೆಲ್ಲ ಬಂದಿರ್ತಕ್ಕಂಥದ್ದು.
ಹ್ಮ್
ಇವತ್ತಿಗೂ ಅಟ್ಲೀಸ್ಟ್ ಅವ್ರಿಗೆ ಜವಾಬ್ದಾರಿಯಿಂದ ಸ್ವಲ್ಪ ನಾವು ಪ್ರತಿಭಟನೆ ಮಾಡಿದಂಥದ್ದು ಗಮನಿಸ್ಕೊಂಡು, ನೀವು ಉದಾಹರಣೆ ಕೋಗಿಂಬೆಲ್ ರಸ್ತೆ, ಈ ಕಿಗ್ಗ ಕೆಲ್ಲರಿಂದ ಕೋಗಿಂಬೆಲ್ ರಸ್ತೆ ತುಂಬ ಹಳ್ಳಿಗಳಿದಾವೆ ಅಲ್ಲಿಂದ.
ಹ್ಮ್ ಹ್ಮ್
ಅದು ಆ್ಯಕ್ಚುಲಿ ಬೇಗಾರು ಲಿಂಕ್ ರೋಡ್ ಅದು, ಆಗುಂಬೆ ಮಣಿಪಾಲಿ ಹೋಗ್ತಕ್ಕಂಥವ್ರಿಗೆ. ಆ ರಸ್ತೆಗೆ ನಾವು ಪ್ರತಿಭಟನೆ ಮಾಡಿದ್ಮೇಲಾರು ಇನ್ನು ನಮ್ಮ ಸರ್ಕಾರ ಎಷ್ಟೊತ್ತಿ ತಕ್ಷಣದಲ್ಲಿ ಒಂದು ಲಾರಿ ಒಂದು ಲೋಡು ವೆಟ್ ಮಿಕ್ಸು ಹೊಳೆಗುಣನ ಹಾಕಿ ಅದೊಂದು ಜನರಿಗೆ ಸಮಸ್ಯೆ ಆಗಿದೆ ನೋಡ್ಕೊಂತಿದ್ರು. ಇವತ್ತಿಗೂ ಇಂಜಿನಿಯರ್ ನಾನು ಹೇಳಿದ್ದೀನಿ, 3-4 ಸರಿ ಬಾರಿ ಹೇಳಿದ್ದೀನಿ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ಗೆ, ಇವತ್ತಿಗೂ ಒಂದು ಚೂರು ಗುಂಡಿ ಯಾವ ರೀತಿಯೂ ಮುಚ್ಚಿಲ್ಲ ಇವರು. ನೀವು ನಾಳೆ ಬೇಕಾದ್ರೂ ಗಮನಿಸಿ, ಅದಕ್ಕೆಲ್ಲ ಆ ದೊಡ್ಡ ದೊಡ್ಡ ಗುಂಡಿಗೆ ಕಂಬ ನೆಟ್ಟಿದ್ದಾರೆ. ಹಾಗೆ ಎಲ್ಲರ ಕಡೆಗೆ ಯಾವುದೋ ವೆಹಿಕಲ್ ಬಂದು ಏನೋ ಒಂದು ಅನಾಹುತ ಆಗ್ತದೆ ಅಂತೇಳಿ ಇವರಿಗೆಲ್ಲ ಕಾಳಜಿ ಇಲ್ಲ. ಇದನ್ನು ಶಾಸಕರು KDP ತಗೊಂಡು ಇಡೀ PREDಗೆ ಒಬ್ಬ ಇಂಜಿನಿಯರ್, 4 ಜನ ಇಂಜಿನಿಯರ್ ಬೇಕಾಗಿದ್ದರೆ ಒಬ್ಬರು ಇಂಜಿನಿಯರ್ ಇದ್ದಾರೆ. ಮಾಡ್ಲಿಕ್ಕೆ ಸಾಧ್ಯನೇ ಕೆಲಸ ಅವರೆಲ್ಲ? ಎಲ್ಲ ಕಾಮಗಾರಿ ವೀಕ್ಷಣೆ ಮಾಡಿ ಅದರ ಒಂದು ಕ್ವಾಲಿಟಿ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ಅವ್ರ ಹತ್ರ? ಇಂಜಿನಿಯರ್ ಇಲ್ಲ, ಅಗ್ರಿಕಲ್ಚರ್ AD ಇಲ್ಲ, ಇಲಾಖೆ ಅಧಿಕಾರಿ ಭಾಳ ಡಾಕ್ಟರ್
ಅಂದ್ರೆ ಒಂದ್ ಕಡೆ ನೋಡಿದ್ರೆ ಆಡಳಿತ ವ್ಯವಸ್ಥೆಯನ್ನು ಸರಿಯಾಗಿರ್ಬೇಕಾಗಿದ್ದು ಅಲ್ಲಿನ ಅಧಿಕಾರಿಗಳು ಕೂಡ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಅಧಿಕಾರಿಗಳೇ ಇಲ್ಲದಿದ್ರೆ ಅಲ್ಲಿ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಲ್ವಾ?
ಹೌದು. ಈಗ ಅದ್ರದ್ದೆಲ್ಲ ಜವಾಬ್ದಾರಿ ಯಾರ್ದು? ಶಾಸಕರು ಜವಾಬ್ದಾರಿ. ಸ್ವಾಮಿ, ನೀವು KDPನಾರು ಸರಿಯಾದ ಸಮಯಕ್ಕೆ ಮಾಡಿ, ಯಾವುದು ZPTP ಯಾವುದು ಇಲ್ಲಲ್ಲ, ನೀವೇ ಮಾಡಿ ಅಂದರೆ ಇವತ್ತಿಗೂ ಮಾಡಿಲ್ಲ. ಮಗನ ಮದುವೆ ಅಂತ ಬ್ಯುಸಿ ಇದ್ರು, ಆಯಿತು, ಅದಾಗಿ ಒಂದು ತಿಂಗಳ ಹತ್ರ ಬಂತಲ್ಲ, ಮಾಡ್ಬೇಕಲ್ಲ ಇವರು. ಒಂದು KDP ಸರಿಯಾಗಿ KDP ತಗೊಂಡು ಯಾವ್ಯಾವ ಅಧಿಕಾರಿಗಳು ಏನು ಕೆಲಸ ಮಾಡಿಲ್ಲ ನೋಡಿ, ಸ್ವಲ್ಪ ಅವರಿಗೆ ಚಾರ್ಜ್ ಮಾಡಿ ಬಿಸಿ ಮುಟ್ಸ್ಬೇಕಲ್ಲ ಅವರಿಗೆ. ಇವತ್ತು ಕಂದಾಯ ಇಲಾಖೆ ತಗೊಳ್ಳಿ, ಅಲ್ಲಿಗೆ ಹೋದರೆ ಇವತ್ತು ಫುಡ್ ಡಿಪಾರ್ಟ್ಮೆಂಟಲ್ಲಿ ರೇಷನ್ ಕಾರ್ಡ್ ಇವತ್ತು ಎಷ್ಟೋ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ.
ಈಗ ರೇಷನ್ ಕಾರ್ಡ್ ವಿಚಾರ 2023 ವಿಧಾನಸಭೆ ಚುನಾವಣೆ ಸಹ ದೊಡ್ಡ ಅಸ್ತ್ರವನ್ನಾಗಿ ಕಾಂಗ್ರೆಸ್ ಅವರು ಮಾಡ್ಕೊಂಡಿದ್ರು. ಅದೆಲ್ಲರಿಗೂ ಗೊತ್ತಿರೋ ವಿಚಾರಣೆ. ಏನು BPL card, APL ಹಲವಾರು ರೀತಿಯ ಕಾರ್ ಇದ್ದವ್ರದ್ದು ಹೋಗತ್ತನ್ನೋ ಒಂದು ವಿಚಾರ ಭಾರಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿದೆ. ಈಗ ಪುನಃ ಕೂಡ ರೇಷನ್ ಕಾರ್ಡ್ಗಳು ಇದಾಗ್ತಾ ಇರುವಂಥದ್ದು. ಈ ಒಂದು ಸಮಸ್ಯೆ ವಿರುದ್ಧ ಏನು ಹೇಳ್ತೀರಾ?
ನೋಡಿ, ನಿಜವಾಗ್ಲೂ ಅಪ್ಪ ಅಮ್ಮ ಕಷ್ಟಪಟ್ಟು ಒಬ್ಬ ಹುಡುಗನ್ನ ಇಂಜಿನಿಯರಿಂಗ್ ಓದಿಸಿರ್ತಾನೆ, ಸಾಲ ಸೂಲ ಮಾಡಿ ಓದಿಸಿರ್ತಾನೆ, ಅವನು ಇಂಜಿನಿಯರ್ ಅಂತ ಅಷ್ಟೇ. ಇವತ್ತು ಬೆಂಗಳೂರಲ್ಲಿ ಇಂಜಿನಿಯರ್ ಆದವರು ಎಷ್ಟೋ ಸಾವಿರ ಜನ ಇಂಜಿನಿಯರ್ಸನ್ನ ಕಂಪ್ನಿಯಿಂದ ಹೊರಗಡೆ ಹಾಕಿದ್ದಾರೆ ಕೆಲಸ ತೆಗೆಸಿ. ಇಂಜಿನಿಯರ್ ಆದವರು ಕೂಲಿ ಕೆಲಸಕ್ಕೆ ಹೋದವರು ಉದಾಹರಣೆಗಳು ನಾನು ತೋರಿಸ್ತೀನಿ. ಅವನು ಹುಡುಗ BE engineer ಮಾಡಿದ್ದಾನೆ, ಹಾಗಾಗಿ ನಿಮ್ಮದು BPL card cancel ಅಂದರೆ ಅವ್ರು ಏನಾಗಬೇಕು ಅವ್ರ ಪರಿಸ್ಥಿತಿ? ಅವರಿಗೊಂದು ಏನಾದ್ರು ಒಂದು ಕಾಯಿಲೆ, ಈಗ ನಮ್ಮ ಉದಾಹರಣೆ ತೋರಿಸ್ತೀನಿ, ಒಂದು ಕಾಯಿಲೆ ಇದೆ ಒಬ್ಬರು ತಾಯಿ ಪಾಪ, ಆ ಮಗ BE, ಅವನು ನಿಮ್ಮ ಮಗ ಇಂಜಿನಿಯರ್ ಅಂತೇಳಿ ಅವ್ರು BPL card cancel ಮಾಡೋರು. ಮೊನ್ನೆ ಬಂದು ಸಿಕ್ಕಿದ್ರು, ನಮ್ಮ ಹತ್ರ ಬಂದರು, ಹಣ ಹೀಗಾಯಿತು ಅಂತ. ನಾವೇನು ಮಾಡ್ಬೋದು? ಫುಡ್ ಇನ್ಸ್ಪೆಕ್ಟರ್ ಹೇಳೋದು, ಈಗಿದ್ದೆಲ್ಲ ಮಾಡಬೇಡ್ರಿ, ನೋಡಿ ಸ್ವಲ್ಪ ನೋಡ್ಬಿಟ್ಟು ಮಾಡಿ. ಈ ಇಂಜಿನಿಯರ್ BE ಮಾಡ್ತಂದ ತಕ್ಷಣ ನೀವು BPL card cancel ಮಾಡ್ಕೋಬೇಡಿ, ಅವ್ರ ಆರ್ಥಿಕ ಪರಿಸ್ಥಿತಿ ನೋಡ್ಕೋಬೇಕು. ನಿಮ್ಗೇನು ಗೊತ್ತಾಗಲ್ಲ, ಯಾಕಂದ್ರೆ ನೀವು ತಾಲೂಕಲ್ಲಿ ಒಬ್ರು ಕೂತಿರ್ತೀರಿ, VRಗಳು ಸರಿಯಾಗಿ ಕೆಲಸ ನಿರ್ವಹಣೆ ಮಾಡಲ್ಲ. ಈ ನಿಟ್ಟಲ್ಲಿ ಹೆಂಗೆ ಕೆಲಸ ಮಾಡೋಕ್ಕೆ ಸಾಧ್ಯ? ಹೇಗೆ ಅವ್ರನ್ನೆಲ್ಲ ತಪಾಸಣೆ ಮಾಡಿ ಅದನ್ನು ಕ್ಯಾನ್ಸಲ್ ಮಾಡ್ತಾರೆ ಅವರು? ಒಟ್ಟು ಇವ್ರು ಮನಸ್ಸಿಗೆ ಬಂದಾಗ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧನೂ ಹೋರಾಟ ಮಾಡ್ತೀವಿ ನಾವು.
ಹೋರಾಟ ನಾವು ನಿರಂತರ ಹೋರಾಟ ಮಾಡ್ತಾನೆ ಇರ್ತೀವಿ. ಬಟ್ ಈ ಶಾಸಕರನ್ನ ಕಟ್ಕೊಂಡು ಹೋರಾಟ ಮಾಡೋದು ಪ್ರಯೋಜನ ಇಲ್ಲ. ಯಾಕಂದರೆ ಈಗ ನಾವು ಆಡಳಿತ ಪಕ್ಷ ಇರ್ತೈತಿ, ಕಾಂಗ್ರೆಸ್ ವಿರೋಧ ಪಕ್ಷ, ಅವರು ಹೋರಾಟ ಮಾಡಿದಾಗ ಅದೇನು ಅಂತ ನೋಡಿ ಮತ್ತು ನಮ್ಮ ಶಾಸಕರು ಇರ್ತಕ್ಕಂಥ ಜೀವರಾಜರು ಅವತ್ತು ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿದ್ರು. ಈ ನಮ್ಮ ರಾಜೇಗೌಡರು ಅದ್ರ ಬಗ್ಗೆ ಕಾಳಜಿ ವಹಿಸ್ಬೇಕಲ್ಲ, ಜವಾಬ್ದಾರಿನ ನನಗೇನೋ ಏನು ಗೊತ್ತಿಲ್ತಾರೆ ಹೇಳ್ತಾರೆ ಏನೋ ಮಾಡ್ತಾರೆ ಅಂತಂದರೆ ಅವರಿಗೆ ಏನಿದೆ ಅವರಿಗೆ ಬಡವ್ರ ಬಗ್ಗೆ, ಇಲ್ಲಿ ಜನರ ಬಗ್ಗೆ, ಶೃಂಗೇರಿ ತಾಲೂಕಿನ ಜನರ ಬಗ್ಗೆ.
ಅದರ ಜೊತೆಯಲ್ಲಿ ಹಕ್ಕುಪತ್ರ ವಿಚಾರ ಅಂತ ಬಂದಾಗ 94C ಆಗಿರ್ಬೋದು, 57 ಆಗಿರ್ಬೋದು, ಈ ಒಂದು ಯಾವುದೋ ಶೃಂಗೇರಿ ಕ್ಷೇತ್ರದಲ್ಲಿ ಫಲಾನುಭವಿಗಳಿಗೆ ಸಿಕ್ಕಿದೆಯಾ ಕಳೆದ ಒಂದೆರಡು ವರ್ಷದಲ್ಲಿ?
ನೋಡಿ, ಅವರಿಗೆ ಅದು ಅವ್ರಿಗೆ ಗೊತ್ತಾಗಬೇಕು. ಅವರು 7 ವರ್ಷ, 7.5, ಹತ್ತತ್ರ 7.5, 8 ವರ್ಷ ಹತ್ತತ್ರ ಬಂತು MLA.
ಕರೆಕ್ಟ್, ಹೌದು.
ಅವ್ರು ಎಷ್ಟು ಹಕ್ಕುಪತ್ರ ಕೊಟ್ಟಿದ್ದಾರೆ, ಎಷ್ಟು ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ಅವ್ರನ್ನ ಅವ್ರು ಪ್ರಶ್ನೆ ಮಾಡ್ಕೊಂಡ್ರೆ ಸಾಕಲ್ಲ. ಈಗ ಜೀವರಾಜ ಅಷ್ಟೊತ್ತಿಗೂ ಕಾನೂನಿತ್ತು, ಸೊಪ್ಪಿನ ಬಟ್ಲು ಕೊಡಂಗಿಲ್ಲ ಎಲ್ಲ ಇತ್ತು, ಹೇಳೋದು ಕೊಡ್ತಿದ್ರಲ್ಲ, ಏನಾಗ್ತದೆ ಸೊಪ್ಪಿನ ಬೆಟ್ಟ? ಸೊಪ್ಪಿನ ಬೆಟ್ಟ ಯಾರ್ದು ನೋಡಿ, ಡೀಮ್ಡ್ ಫಾರೆಸ್ಟು, ಸೊಪ್ಪಿನ ಬೆಟ್ಟ ಇವೆಲ್ಲ ಈ ಬ್ರಿಟಿಷ್ ಕಾಲದ ಕಾನೂನೇ ನಮ್ಗೆ ಇವತ್ತು ಇದೆ. ಯಾಕಂದ್ರೆ ಬದಲಾವಣೆ ಮಾಡೋಕ್ಕೆ ಇದು ಏನು ವಿಧಾನಸಭೆ ಲೋಕಸಭೆಯಲ್ಲಿ ಆಗಲ್ಲ? ಇವ್ರು ಏನಕ್ಕೆ ಜನಪ್ರತಿನಿಧಿಗಳು ಹೋಗ್ತಿರ್ತಾರೆ, ಅಲ್ಲಿ ಹೋಗಿ ಹೋಗಿ ಏನು ಮಾಡ್ತಿದ್ದಾರೆ ಅವರು? ಇವ್ರಿಗೆ ಬದ್ಧತೆ ಬೇಕಲ್ಲ. ಆ ಬದ್ಧತೆ ಇಲ್ದಿತ್ತು ಇವರು ಸುಮ್ಮನೆ ಹೋಗಿ ಚೇರ್ ಸಾಸೋ ಕೂರಿ ಕ್ಯೂರೇ ಬೇಕಾ? ಎಲ್ರಿಗೂ ಜವಾಬ್ದಾರಿ ಇದೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಇವತ್ತು ರಾಜ್ಯ ಇದು ಶಾಸಕಾಂಗ ಕಾರ್ಯಾಂಗ ಏನಕ್ಕಿರೋದು? ಇಲ್ಲಿ ಜನರ ಸಮಸ್ಯೆ ಬಗ್ಗೆ ಏನಿದೆ ನೋಡ್ಕೊಂಡು ಚರ್ಚೆ ಮಾಡಿ ಬಗೆಹರಿಸ್ಬೇಕು ಅವರು. ಅವರೇ ಬಗೆಹರಿಸಲ್ಲ ಅಂದರೆ ಮತ್ತೆ ಯಾರ ಹತ್ರ ಕೇಳೋದು?
ನೂತನ್ ಅವರೇ, ಈಗ ಒಂದು ಕಡೆಯಲ್ಲಿ ರಸ್ತೆ ಸಮಸ್ಯೆ, ಒಂದು ಕಡೆಯಲ್ಲಿ ಆನೆ ಸಮಸ್ಯೆ, ಇನ್ನೊಂದು ಕಡೆಯಲ್ಲಿ ಆಸ್ಪತ್ರೆ ಸಮಸ್ಯೆ, ಹಾಗೆ ಹಲವಾರು ರೀತಿಯಲ್ಲಿ ಹಕ್ಕುಪತ್ರ ಸಿಗದಿರುವಂಥದ್ದು, ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಒಂದು ವಿರೋಧ ಪಕ್ಷವಾಗಿ ಶೃಂಗೇರಿ ಕ್ಷೇತ್ರದಲ್ಲಿ ಬಿಜೆಪಿ ಕೊನೆಯದಾಗಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದ ಹೋರಾಟವನ್ನು ಮಾಡ್ತೀರಾ?
ನಾವು ಹೋರಾಟ ಮಾಡ್ತೀವಿ. ಆಸ್ಪತ್ರೆ ವಿಚಾರ ಹೇಳಿದ್ರಿ. ಆಸ್ಪತ್ರೆ ವಿಚಾರಕ್ಕೆ ನಾವು ಈಗ ಅವ್ರು ಗಡುವು DHOನೇ ಕೊಟ್ಟಿದ್ದಾರೆ ಬಂದು. ನಾವೀಗ ಇನ್ನೊಂದು ಪ್ರತಿಭಟನೆ ಮಾಡೋರಿದ್ದೀವಿ. ಪ್ರತಿಭಟನೆಯಲ್ಲಿ ಆಸ್ಪತ್ರೆ ಡಾಕ್ಟ್ರ್ ಇಲ್ಲ ಅಂದಮೇಲೆ ನಮ್ಗೆ ಆಸ್ಪತ್ರೆ ಏನಕ್ಕೆ ಬೇಕು? ಬೀಗ ಹಾಕ್ಬೇಕಲ್ಲ, ಹಾಕ್ತೀವಿ.
ಕರೆಕ್ಟ್. ಒಬ್ರು ಡಾಕ್ಟರ್ ಏನು ಮಾಡಕ್ಕೆ ಸಾಧ್ಯ?
ಒಬ್ಬರು ಡಾಕ್ಟ್ರ್ ಏನು ಮಾಡೋಕ್ಕೆ ಸಾಧ್ಯ? MBBS doctor ಇದ್ದಾರೆ ಅವರು, ನಮಗೇನು ಪ್ರಯೋಜನ ಆಗಲ್ಲ ನಮ್ಮ ತಾಲೂಕಿಗೆ. ಅವ್ರು ಬೀಗ ಹಾಕೋದು ಒಳ್ಳೆಯದು ಒಂದು. ಇಲ್ಲ ರಸ್ತೆ ತಡೆ ಮಾಡ್ತೀವಿ ನಾವು, ರಸ್ತೆನೂ ಬ್ಲಾಕ್ ಮಾಡ್ತೀವಿ. ನೀವು ತಕ್ಷಣದಲ್ಲಿ ಶಾಸಕರು ಇದ್ರ ಬಗ್ಗೆ ಕಾಳಜಿ ವಹಿಸಿ, ನೀವು ಆರೋಗ್ಯ ಮಂತ್ರಿಗೆ ಹೇಳ್ತಿರೋ ಯಾವ CMಗೆ ಹೇಳ್ತಿರೋ ಗೊತ್ತಿಲ್ಲ, ಶೃಂಗೇರಿಗೆ ಸರ್ಕಾರಿ ಆಸ್ಪತ್ರೆಗೆ ಕನಿಷ್ಠ 3 ರಿಂದ 4 ಜನ ತಜ್ಞ ವೈದ್ಯರು ನೇಮಿಸೋಕೆ ನಿಮ್ಮ ಜವಾಬ್ದಾರಿ ಇದೆ. ನೀವು ಮಾಡ್ಬೇಕು ಆ ಕೆಲಸನ.
ಓಕೆ. ನೂತನ್ ಕುಮಾರ್ ಅವರು ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ಆನೆ ದಾಳಿಯಿಂದಾಗಿ ಯಾವ ರೀತಿಯಾಗಿ ಹಾನಿಯಾಗ್ತಾ ಇದೆ, ಯಾವ ರೀತಿಯಾಗಿ ಪರಿಹಾರಗಳನ್ನ ಕೊಡಬೇಕು, ರಸ್ತೆ ಸಮಸ್ಯೆ ಆಗಿರ್ಬೋದು, ಹಕ್ಕುಪತ್ರ ಸಮಸ್ಯೆ, ಹಾಗೆ ಆಸ್ಪತ್ರೆ ಸಮಸ್ಯೆ, ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದ ಹೋರಾಟಗಳನ್ನ ಮಾಡ್ತೀರಾ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇನ್ನು ಶೃಂಗೇರಿ ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಶೃಂಗೇರಿ ತಾಲೂಕು ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ನೂತನ್ ಕುಮಾರ್ ಅವರ ಜೊತೆ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.